ಒಂದೇ ಮಾತಲ್ಲಿ ಹೇಳಬೇಕಾದ್ರೆ, ನಮಗೆ ದೇವರ ಹತ್ರ ಅತಿಯಾದ ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು, ನಮ್ಮ ಮನಸ್ಸಲ್ಲಿ ಏಕಾಗ್ರತೆ ಇರಬೇಕು, ಚಂಚಲ ಇರಬಾರ್ದು.
ಚಂಚಲ ಇರ್ಬಾರ್ದು.
ಅದು ಎಷ್ಟೇ ಭಾರ ಇದ್ದರೂ ತಲೆಯಲ್ಲಿ ಕೂತಾಗ ಮಹಾಲಿಂಗೇಶ್ವರ ಗುಲಾಬಿ ಹೂವನ್ನು ಇಟ್ಟ ಆ ಥರ ಪ್ರೇರಣೆ ಮಲ್ಲಿಗೆ ಹೂ ಇಟ್ಟ ಹಾಗೆ ಪ್ರೇರಣೆ ಕೊಡ್ತಾರೆ.
ಮಲ್ಲಿಗೆ ಹೂವಿಟ್ಟ ಅಂತ.
ಮಹಾಲಿಂಗೇಶ್ವರನ ಬಗ್ಗೆ ನಾನು ಹೇಳುವಷ್ಟು ಯೋಗ್ಯತೆ ಪಡ್ಕೊಳ್ಳಿಲ್ಲ. ಯಾಕೆಂತ ಹೇಳಿದ್ರೆ ಅದು ಸಾಗರ, ಅದರ ಬಗ್ಗೆ ನಾವು ಏನು ಹೇಳುವ ಹಾಗಿಲ್ಲ.
Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಪುತ್ತೂರು ಮಹತೋಬಾರ ಮಹಾಲಿಂಗೇಶ್ವರ ದೇವಳದ ಆವರಣದಲ್ಲಿದ್ದೇವೆ. ನಮ್ಮ ಜೊತೆ ಇದ್ದಾರೆ ಒಬ್ಬರು ವಿಶೇಷ ವ್ಯಕ್ತಿ, ಬ್ರಹ್ಮವಾಹಕರಾಗಿ ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಬಂದವರು, ವಿಶಿಷ್ಟ ನೃತ್ಯ ಬಲೆಯ ಮೂಲಕ ಹೆಸರನ್ನು ಪಡೆದವರು ರಾಧಾಕೃಷ್ಣ ಪುತ್ತೂರಾಯರು. ನಮಸ್ಕಾರ ರಾಧಾಕೃಷ್ಣ ಪುತ್ತೂರಾಯ.
ನಮಸ್ಕಾರ.
ತುಂಬಾ ಧನ್ಯವಾದಗಳು ನಮ್ಮ ಜೊತೆ ಮಾತಾಡಲು ಒಪ್ಪಿಕೊಂಡದಕ್ಕೆ. ಪ್ರಥಮವಾಗಿ ದರ್ಶನ ಬಲಿ ಇರ್ಬೋದು, ನೃತ್ಯ ಬಲಿ ಇರ್ಬೋದು, ಒಂದು ಬ್ರಹ್ಮವಾಹಕರಾಗಿ ನೀವು ಸೇವೆ ಸಲ್ಲಿಸ್ತಾ ಇದ್ದೀರಿ. ಈ ಬ್ರಹ್ಮವಾಹಕರಾಗಿ ನಿಮ್ಗೆ ಸೇವೆ ಸಲ್ಲಿಸಲು ಪ್ರೇರೇಪಣೆ ಹೇಗಾಯಿತು ಮತ್ತೆ ಯಾವ ವಯಸ್ಸಲ್ಲಿ ನೀವು ಈ ಒಂದು ಬ್ರಹ್ಮವಾಹಕರಾಗಿ ಸೇವೆ ಸಲ್ಲಿಸಲು ಆರಂಭ ಮಾಡಿದ್ರಿ?
ನಾನು ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನನ್ನ ತಂದೆಯವರ ಜೊತೆ ಕೀಳುಶಾಂತಿ ವೃತ್ತಿಯಲ್ಲಿ ಮಾಡ್ತಾ ಇದ್ದೆವು. ಆಗ ಇಲ್ಲಿ
ನಿಮ್ಮ ತಂದೆಯವರ ಹೆಸರು ಸಹ ಹೇಳಿದ್ರೆ?
ಕೆ ವಾಸುದೇವ ಪುತ್ತೂರಾಯ ಅಂತ, ನನ್ನ ಮನೆ ಆಲಡ್ಕ, ಮುಂಡೂರು ಗ್ರಾಮದ ಆಲಡ್ಕ ಅಂತ. ನಾವು ಇಲ್ಲಿ ಕೀಳುಶಾಂತಿ ದೇವಸ್ಥಾನದಲ್ಲಿ ಕೀಳುಶಾಂತಿ ವೃತ್ತಿಯಲ್ಲಿದ್ದೆವು. ಆ ಸಮಯದಲ್ಲಿ ಸುಮಾರು 6 ತಿಂಗಳು ದಿವಸಕ್ಕೆ 3 ಸಲ ದೇವರ ನಿತ್ಯ ಬಲಿ ಮಾಡುವ ಕ್ರಮ ಅದು ಈಗಲೂ ಮುಂದುವರಿತಾ ಉಂಟು. ಆ ನಿತ್ಯ ಬಲಿ ಮಾಡ್ತಾ ಮಾಡ್ತಾ ನನಗೆ ಅದರಲ್ಲಿ ಅದೇ ಪ್ರೇರಣೆ ಆಯಿತು. ಮುಂದೆ ಉತ್ಸವದ ಇದಕ್ಕೆ ಅದೇ ಪ್ರೇರಣೆ ಆಯಿತು. ನಾನು 1984ರಲ್ಲಿ ಸವಣೂರು ಗ್ರಾಮದ ಮಹಾವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ಸುರುವಿನ ಉತ್ಸವ ದರ್ಶನ ಬಲಿ ಮಾಡಿದ್ದು. 1985ರಿಂದ ವಿಷುವಿನ ನಂತರ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವರ ಸೇವೆಯನ್ನು ಸುಮಾರು 96, 97ರವರೆಗೆ ಉತ್ಸವ ಮಾಡ್ತಿದ್ದೆ.
ಅಂದ್ರೆ ಜಾತ್ರೋತ್ಸವ.
ಜಾತ್ರೋತ್ಸವದ ಉತ್ಸವ ಸುಮಾರು 12 ವರ್ಷ ಬೀರಮಂಗಲಕ್ಕೆ ದೇವರನ್ನು ಆರಾಟಿಗೆ ಕರ್ಕೊಂಡು ಹೋಗಿ ವಾಪಸ್ ಆಗ ನಾವು ಒಬ್ಬರೇ ತಕೊಂಡು ಹೋಗಿ ಒಬ್ಬರೇ ತರುವಂತ ಸಂಪ್ರದಾಯ. ಹಾಗೆ
ನೀವೇ ದೇವರನ್ನ ಇಲ್ಲಿಂದ ಅವಭೃತಕ್ಕೆ ಸ್ನಾನ ಮಾಡಿದ್ಮೇಲೆ ನೀವೇ
ತಕೊಂಡು ಹೋಗ್ಬೇಕು, ವಾಪಸ್ ನಾವೇ ಬರಬೇಕು. ಹೌದು, ನಾವೇ ತಕೊಂಡು ಬರಬೇಕು. 8:45 ಗಂಟೆಗೆ ಅವಭೃತ ಆಗಿ ಇಲ್ಲಿ ಒಂದು ಧ್ವಜ ಅವರೋಹಣ ಅದೊಂದು ದಾಖಲೆ. ಆಮೇಲೆ ಹೌದು ಹೌದು ಹೌದು, ಬೆಳಿಗ್ಗೆ 5:30ಗೆ ನಾವು ಅಲ್ಲಿ ತಲುಪಿದ್ದೇವೆ.
ಅಷ್ಟು ವೇಗವಾಗಿ ಹೋಗಿ ಅಷ್ಟೇ ವೇಗವಾಗಿ ವಾಪಸ್ ಬನ್ನಿ.
8:45 ಗಂಟೆಗೆ ಬೆಳಗಿನ ಜಾವ ಇಲ್ಲಿ ಧ್ವಜ ಅವರೋಹಣ ಆಗಿದೆ. ಆ ದಾಖಲೆ ಇಷ್ಟವರೆಗೆ ಯಾರಿಗೂ ಅದನ್ನು ದಾಖಲೆಯನ್ನು ಇದೆ, ಇದೆ, ಇದೆ.
ಅದು ನಿಮ್ಮ ಹೆಸರಲ್ಲೇ ಇದೆ ಅಂತ? ಹಾಗೆ ಅದಲ್ಲದೆ ಬೇರೆ ಯಾವೆಲ್ಲ ದೇವಸ್ಥಾನಗಳಲ್ಲಿ ನೀವು ಬ್ರಹ್ಮವಾಹಕರಾಗಿ ಸೇವೆ ಸಲ್ಲಿಸಿದ್ದೀರಿ?
ನಾನು ಸುಮಾರು ಒಂದು 120 ದೇವಸ್ಥಾನಗಳಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಕುಂಬಳೆ ಸೀಮೆ, ಸುಳ್ಯ ಸೀಮೆ, ಕಾರ್ಕಳ, ಮಂಗಳೂರು, ಸೋಮೇಶ್ವರ, ಈ ವರ್ಷ ವಿಶೇಷವಾಗಿ ಬೆಂಗಳೂರಲ್ಲಿ ಸಹ ಒಂದು ವಿಶೇಷ ಉತ್ಸವದಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಸಿಕ್ಕಿತು. ಸುಮಾರು ಒಂದು 120 ದೇವಸ್ಥಾನಗಳಲ್ಲಿ ವಿಶೇಷವಾಗಿ ದರ್ಶನ ಬಲಿ ಸೇವೆಯನ್ನೇ ನಾನು ನಡೆಸ್ಕೊಂಡು ಬರ್ತಾ ಇದ್ದೇನೆ.
ನೀವು ಹಲವಾರು ಕ್ಷೇತ್ರಗಳಲ್ಲಿ ದರ್ಶನ ಬಲಿ ಮಾಡಿದವರು. ಈ ದರ್ಶನ ಬಲಿ ಅಂದ್ರೆ ಏನು ಅಂತ ಭಕ್ತರಿಗೆ, ಒಂದು ಸಾಮಾನ್ಯರಿಗೆ ಸರಳವಾಗಿ ವಿವರಿಸೋದಾದ್ರೆ ದರ್ಶನ ಬಲಿ ಅಂದ್ರೆ ಏನು?
ವರ್ಷದಲ್ಲಿ 365 ದಿವಸ ಕೂಡ ಉತ್ಸವ ಮೂರ್ತಿ ಗರ್ಭಗುಡಿಯ ಒಳಗೆ ಇರ್ತದೆ. ಆ ಗರ್ಭಗುಡಿಯಿಂದ ದೇವರನ್ನು ಹೊರಗೆ ತಂದು ದೇವರನ್ನು ಸಮೀಪದಿಂದ ದರ್ಶನ ಮಾಡುವಂತಹ ವ್ಯವಸ್ಥೆಗೆ ನಾವು ಉತ್ಸವ ಅಂತ ಕರಿತೇವೆ. ಗರ್ಭಗುಡಿಯಲ್ಲಿದ್ದದನ್ನು ನಾವು ದೂರದಿಂದ ನೋಡಿ ಕೈ ಮುಗಿಯುವುದು ಹೊರತು ಪ್ರಾಂಗಣಕ್ಕೆ, ರಾಜಾಂಗಣಕ್ಕೆ ಬಂದಾಗ ನಮಗೆ ಹತ್ತಿರದಿಂದ ದೇವರ ದರ್ಶನ ಆಗ್ತದೆ. ನಾವು ದೇವರ ದರ್ಶನ ಮಾಡುವುದು, ದೇವರು ನಮ್ಮ ದರ್ಶನ ಮಾಡುವುದು, ಈ ಪರಸ್ಪರ ದರ್ಶನಕ್ಕೆ ದರ್ಶನ ಅಂತ ಹೇಳ್ತಾರೆ. ದರ್ಶನ ಬಲಿ ಆದ ಮೇಲೆ ರಾಜಾಂಗಣ ಪ್ರಸಾದ ಅಂತ ಇರ್ತದೆ. ಇಲ್ಲಿ ವಿಶೇಷವಾಗಿ ನಮ್ಮ ವಾರ್ಷಿಕ ಆದಾಯದ ಕನಿಷ್ಠ 1% ಅಲ್ಲಿ ದೇವರಿಗೆ ಕಾಣಿಕೆ ಹಾಕಿ ದೇವರ ಪಾದದ ಅಲ್ಲಿ ಇಟ್ಟಂತಹ ಗಂಧ ಪ್ರಸಾದವನ್ನು ನಾವು ಸ್ವೀಕರಿಸುವಂಥದ್ದು.
ಬಟ್ಟಲು ಕಾಣಿಕೆ ಅಂತ.
ಬಟ್ಟಲು ಕಾಣಿಕೆ. ಅದು ಕನಿಷ್ಠ 1% ಹಾಕಲೇಬೇಕು ಅಂತ ನಮ್ಮ ಶಾಸ್ತ್ರೀಯ ಇದರಲ್ಲಿದೆ. ಅಲ್ಲಿ ಆ ಪ್ರಸಾದ ತಗೊಂಡದ್ದು ಮುಂದಿನ ವರ್ಷದ ಬಟ್ಟಲು ಕಾಣಿಕೆಯವರೆಗೆ ನಮಗೆ ಶ್ರೀರಕ್ಷೆಯಾಗಿ ನಮ್ಮನ್ನು ಕಾಪಾಡ್ತದೆ ಅಂತ ನಂಬಿಕೆ.
ಈ ದರ್ಶನ ಬಲಿಯ ಬಗ್ಗೆ ಹೇಳುದಾದ್ರೆ ರಾಧಾಕೃಷ್ಣ ಪುತ್ತೂರಾಯರು ಅಂದ್ರೆ ನಮ್ಮಂತ ಸಾಮಾನ್ಯ ಸಾಮಾನ್ಯ ಭಕ್ತರಿಗೆ ಅದೊಂದು ಸೋಜಿಗವೇ ಸರಿ. ಯಾಕಂದ್ರೆ ಅಷ್ಟು ಒಂದು 50ರಿಂದ 80 ಕೆಜಿಯ ಭಾರದ ಉತ್ಸವ ಮೂರ್ತಿಯನ್ನು ತಲೆ ಮೇಲೆ ಇಡುವುದೇ ಒಂದು ದೊಡ್ಡ ಕಷ್ಟದ ಕೆಲಸ. ಅಂಥದ್ರಲ್ಲಿ ಕೈ ಬಿಟ್ಟು ದರ್ಶನ ಬಲಿ ಮಾಡುವುದು, ಅದಕ್ಕೆ ಬೇಕಾದ ಅನುಷ್ಠಾನಗಳು, ಅದಕ್ಕೆ ಬೇಕಾದ ಪ್ರಯತ್ನಗಳು, ಅದಕ್ಕೆ ಬೇಕಾದ ನಿಮ್ಮ ಕಡೆಯಿಂದ ಆಗಬೇಕಾದ ಅಭ್ಯಾಸಗಳು, ಅದರ ಬಗ್ಗೆ ಎಲ್ಲ ಹೇಳುವುದಾದ್ರೆ.
ನನಗೆ ದೇವರ ಉತ್ಸವ ಮಾಡುವಂಥದ್ದು ದೈವದತ್ತವಾಗಿ ಬಂದಂತಹ ಒಂದು ಕಲೆ ಅದು. ನನಗೆ ಗುರುಗಳು ಅಂತ ಯಾರು ಇಲ್ಲ. ನನ್ನ ತಂದೆಯವರು ಸಹ ಇಲ್ಲಿ ನಿತ್ಯ ಬಲಿ ಮಾಡ್ತಾ ಇದ್ರು ಹೊರತು ಉತ್ಸವ ಮಾಡ್ತಿರ್ಲಿಲ್ಲ. ನಮ್ಮ ಅಜ್ಜ ಕುಕ್ಕಾಡಿ ಕುಂಜುಮಣಿ ಪುತ್ತೂರು ಅಂತ ನಮ್ಮ ಫ್ಯಾಮಿಲಿಯವರೇ ಉಡುಪಿಯಿಂದ ಪುತ್ತೂರಿಗೆ ಬಂದದ್ದು. ಇಲ್ಲಿ ದೇವರ ಉತ್ಸವ, ದೇವರನ್ನು ಹೊತ್ತುಕೊಂಡು 10 ದಿವಸ ಜಾತ್ರೆ, ನಿತ್ಯ ಬಲಿ ಎಲ್ಲ ಮಾಡಲಿಕ್ಕಾಗಿ ನಮ್ಮನ್ನು ಪುತ್ತೂರಾಯರ ಕುಟುಂಬವನ್ನು, ನಮ್ಮ ಮೂಲ ಉಡುಪಿ ಪುತ್ತೂರು, ಆ ಉಡುಪಿ ಪುತ್ತೂರಿಂದ ಇಲ್ಲಿ ನಮ್ಮನ್ನು ಕರ್ಕೊಂಡು ಬಂದು ಇಲ್ಲಿ ಪುತ್ತೂರಾಯರೇ ದೇವರು ಊರುದು ಅಂತ ಆ ಸಂಪ್ರದಾಯ ಇಷ್ಟವರೆಗೆ ನಡೀತಾ ಉಂಟು. ನನಗೆ ಈ ವಿದ್ಯೆ ದೈವದತ್ತವಾಗಿ ಬಂದದ್ದು.
ಈಗ ನಾನು ಸುಮಾರು ಒಂದು 15 ಜನ ಶಿಷ್ಯಂದಿರಿಗೆ ಇದರ ಬಗ್ಗೆ ತರಬೇತಿ ಕೊಡ್ತಾ ಇದ್ದೇನೆ. ದೇವರ ಉತ್ಸವದ ಪ್ರಭಾವಳಿ ಅಂದರೆ ನಾವು ಪುಷ್ಪ ಕನ್ನಡಿ ಅಂತ ಹೇಳ್ತೇವೆ. ಅದು ಬೆಳ್ಳಿಯ ಪುಷ್ಪ ಕನ್ನಡಿ ನನ್ನ ಹತ್ರ ಮನೆಯಲ್ಲಿ ಸ್ವಂತದ್ದಿದೆ. ಅದರಲ್ಲೇ ನಾನು ಶಿಷ್ಯ ವರ್ಗದವರಿಗೆಲ್ಲ ತರಬೇತಿ ಕೊಡ್ತಾ ಇದ್ದೇನೆ, ಉಚಿತವಾಗಿ ತರಬೇತಿ ಕೊಡ್ತಾ ಇದ್ದೇನೆ.
ತರಬೇತಿ.
ಅವರಿಂದ ಯಾವುದೇ ಪ್ರತಿಫಲ ಅಪೇಕ್ಷೆ ಮಾಡುವುದಿಲ್ಲ.
ಅದರಲ್ಲಿ ಒಬ್ಬರು ನಮ್ಮ ರಾಜೇಶ್.
ರಾಜೇಶ್ ರಾಜೇಶ್ ಹೌದು ಹೌದು.
ಅಷ್ಟೊಂದು ಭಾರದ ಒಂದು ಉತ್ಸವ ಮೂರ್ತಿಯನ್ನು ಆ ಸಂದರ್ಭದಲ್ಲಿ ಹೊರಬೇಕಾದ್ರೆ, ಅಂದ್ರೆ ನಿಮ್ಮ ಒಂದು ಏಕಾಗ್ರತೆ ಇರ್ಬೋದು, ನಿಮ್ಮ ಅನುಷ್ಠಾನಗಳು, ಅದರ ಬಗ್ಗೆ ಎಲ್ಲ ಒಂದು ಹೇಳುವುದು.
ಒಂದೇ ಮಾತಲ್ಲಿ ಹೇಳಬೇಕಾದ್ರೆ, ನಮಗೆ ದೇವರ ಹತ್ರ ಅತಿಯಾದ ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು, ನಮ್ಮ ಮನಸ್ಸಲ್ಲಿ ಏಕಾಗ್ರತೆ ಇರಬೇಕು, ಚಂಚಲ ಇರಬಾರ್ದು.
ಚಂಚಲ ಇರ್ಬೋದು.
ಅದು ಎಷ್ಟೇ ಭಾರ ಇದ್ರೂ ತಲೆಯಲ್ಲಿ ಕೂತಾಗ ಮಾಲಿಂಗೇಶ್ವರ ಗುಲಾಬಿ ಹೂವನ್ನು ಇಟ್ಟ ಆ ಥರ ಪ್ರೇರಣೆ ಮಲ್ಲಿಗೆ ಹೂ ಇಟ್ಟ ಹಾಗೆ ಪ್ರೇರಣೆ ಕೊಡ್ತಾರೆ.
ಮಲ್ಲಿಗೆ ಹೂವಿಟ್ಟ ಅಂತ.
ಆದ್ರಿಂದ ಈ ಉತ್ಸವಗಳು ಸಲೀಸಾಗಿ ಹೋಗ್ತಾ ಉಂಟು.
ಹಾಗೆ ಸರಿಸುಮಾರು ಎಷ್ಟು ದರ್ಶನ ಬಲಿ ಮಾಡಿದ್ದು ನಿಮಗೆ ನೆನಪಿನಲ್ಲಿ ಹೇಳೋದಾದ್ರೆ, ಎಷ್ಟು ದರ್ಶನ ಬಲಿ ಮಾಡಿದ ಒಂದು ಇದು ಲೆಕ್ಕಾಚಾರ ನೀವು?
ಸುಮಾರು 40 ವರ್ಷಗಳ ಈ ಅವಧಿಯಲ್ಲಿ ವರ್ಷದಲ್ಲಿ ಕನಿಷ್ಠ ಅಂದ್ರೆ ಒಂದು 75 ದರ್ಶನ ಬಲಿ ಮಾಡ್ತಾ ಬರ್ತೇನೆ. ಆಗ ಅದರ ಒಟ್ಟು ಎಷ್ಟಾಗಿರ್ಬೋದು ಅಂತ ಅದನ್ನು ನೀವೇ ಊಹನೆ ಮಾಡೋದು ಒಳ್ಳೇದು.
ಲೆಕ್ಕಾಚಾರ ಅಂದಾಜಿ ನಾವೇ ಹಾಕ್ಬೇಕು.
ಯಾಕೆಂದ್ರೆ ನಾನು ಎಷ್ಟು ಉತ್ಸವ ಮಾಡಿದ್ದೇನೆ ಅದು ಯಾವುದು ನಾನು ನೆನಪಿಟ್ಟುಕೊಳ್ಳುವುದಿಲ್ಲ.
ಈಗಲೂ ನೀವು ದರ್ಶನ ಬಲಿಗಳನ್ನು ಕೆಲವೊಂದು ದೇವಸ್ಥಾನಗಳಲ್ಲಿ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರಿ. ಅಲ್ಲದೆ ನೀವೀಗ ಶಿಷ್ಯರನ್ನು ಕೂಡ ಬೆಳೆಸ್ತಾ ಇದ್ದೀರಿ. ಕೆಲವು ದರ್ಶನ ಬಲಿಗಳನ್ನು ಅವರಿಗೂ ಬಿಟ್ಟು ಕೊಡ್ತಾ ಇದ್ದೀರಾ?
ಹೌದು ಹೌದು. ಶಿಷ್ಯಂದಿರು ಬೆಳೆದ್ರೆ ನಮಗೆ ಅದೇ ಹೆಮ್ಮೆ. ವಿದ್ಯೆ ಪ್ರವೃತ್ತಿಗಳು ಅದು ನಮ್ಮೊಂದಿಗೆ ನಾಶ ಆಗಬಾರ್ದು. ಮುಂದಿನ ಪೀಳಿಗೆಯವರೆಗೂ ಅದನ್ನು ನಾವು ಹಸ್ತಾಂತರಿಸಬೇಕು, ಅವರಲ್ಲಿ ಅದು ಬೆಳೀಬೇಕು,
ನಾವು ಬೆಳೆದಾಗಿ ಇನ್ನೊಬ್ಬರನ್ನು ಬೆಳೆಸಬೇಕು.
ಇನ್ನೊಬ್ಬರನ್ನು ಬೆಳೆಸಬೇಕು. ಆಗ ನಾವು ಮಾಡಿದ ವೃತ್ತಿಗೆ ಸಾರ್ಥಕತೆ ಸಿಗ್ತದೆ.
ಈಗ ನೀವು ಬೇರೆ ಬೇರೆ ಸೀಮೆಗಳನ್ನು ಹೇಳಿದ್ರಿ, ಅಂದ್ರೆ ಪುತ್ತೂರು ಸೀಮೆ ಇರ್ಬೋದು, ಕಾಸರಗೋಡು ಸೀಮೆ, ಬೇರೆ ಬೇರೆ ಸೀಮೆಗಳ ಬಗ್ಗೆ ಹೇಳಿದ್ರಿ. ನೀವು ಉತ್ಸವ ಮಾಡುದ್ರಲ್ಲಿ ಸೀಮೆಯಿಂದ ಸೀಮೆಗೆ ಏನಾದ್ರು ಬದಲಾವಣೆ ಇದೆಯಾ? ನಿಮ್ಮ ದರ್ಶನ ಬಲಿಯ ನೃತ್ಯದಲ್ಲಿ ಇರ್ಬೋದು ಅಥವಾ ಬೇರೆ ಏನಾದ್ರು ವಿಷಯಗಳಲ್ಲಿ ಬದಲಾವಣೆ ಇದೆಯಾ? ಅದರ ಬಗ್ಗೆ ಹೇಳುದಾದ್ರೆ.
ನಾವು ಹೋಗುವಂತಹ ಎಲ್ಲ ದೇವಸ್ಥಾನಗಳಲ್ಲಿಯೂ ನಮ್ಮದೇ ಆದಂತಹ ವಿಧಾನವನ್ನು ಅಳವಡಿಸ್ತೇವೆ. ಹಾಗೆಂತ ಮಂಗಳೂರು, ಉಡುಪಿ, ಕಾರ್ಕಳ ಸೈಡ್ ಹೋದಾಗ ಉತ್ಸವದ ಕ್ರಮವೇ ಬೇರೆ ಇರ್ತದೆ. ನಮ್ಮ ಕ್ರಮ ಅವರಿಗೆ ಹಿಡಿಸ್ತದ ಗೊತ್ತಿಲ್ಲ, ಅವರ ಕ್ರಮ ನಮಗೆ ಹಿಡಿಸ್ತದ ಗೊತ್ತಿಲ್ಲ. ನಾವೀಗ ಪಡುಬಿದ್ರೆ ಆ ಕಡೆ ಎಲ್ಲ ಹೋದ್ರೆ ಅಲ್ಲಿಯ ಅಟ್ಟೆ ಪ್ರಭಾವಳಿಯ ರೀತಿಯೇ ವ್ಯತ್ಯಾಸ ಇರ್ತದೆ, ವಿನ್ಯಾಸಗಳು ವ್ಯತ್ಯಾಸ ಇರ್ತದೆ.
ಅದರ ವಿನ್ಯಾಸ, ಡಿಸೈನ್ ಬಗ್ಗೆ ಹೇಳುದು.
ಅದು ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದಿನಿಂದ ಬಂದ ಸಂಪ್ರದಾಯ ಈಗ ಇಲ್ಲ.
ಸೀಮೆಯಿಂದ ಸೀಮೆಗೆ ವ್ಯತ್ಯಾಸ ಇಲ್ಲ, ಕ್ಷೇತ್ರದಿಂದ ಕ್ಷೇತ್ರಕ್ಕೆ ವ್ಯತ್ಯಾಸ ಇದೆ ಅಂತ ಹೇಳ್ತೀರಿ.
ಹೌದು, ವ್ಯತ್ಯಾಸ ಇದೆ, ವ್ಯತ್ಯಾಸ ಇದೆ. ಹೌದು.
ಪುತ್ತೂರಿನ ದೇವರ ಕ್ಷೇತ್ರದಲ್ಲಿ ಇದ್ದೇವೆ. ಭಕ್ತರಿಗೆ ಕೇಳಿದ್ದನ್ನು ಕೊಡುವವರು ಮಹಾಲಿಂಗೇಶ್ವರ ದೇವರು. ಅಂತಹ ಮಹಾಲಿಂಗೇಶ್ವರ ದೇವರನ್ನು ಪೇಟೆ ಸವಾರಿ ಇರ್ಬೋದು, ಆರಾಟಿನ ಸವಾರಿ, ನಿತ್ಯ ಬಲಿ ಎಲ್ಲ ಮಾಡ್ತಿದ್ದವರು ನೀವು. ಆ ದೇವರ ಬಗ್ಗೆ, ಮಹಾಲಿಂಗೇಶ್ವರ ದೇವರ ಬಗ್ಗೆ ಒಂದೆರಡು ಮಾತು, ಮತ್ತೆ ಪುತ್ತೂರಿನ ಭಕ್ತರ ಬಗ್ಗೆ ಒಂದೆರಡು ಮಾತು ನೀವು ಹೇಳುದಾದ್ರೆ.
ಮಹಾಲಿಂಗೇಶ್ವರನ ಬಗ್ಗೆ ನಾನು ಹೇಳುವಷ್ಟು ಯೋಗ್ಯತೆ ಪಡ್ಕೊಳ್ಳಿಲ್ಲ. ಯಾಕೆಂತ ಹೇಳಿದ್ರೆ ಅದು ಸಾಗರ, ಅದರ ಬಗ್ಗೆ ನಾವು ಏನು ಹೇಳುವ ಹಾಗಿಲ್ಲ. ಒಂದೇ ಒಂದು ಮಾತಲ್ಲಿ ಹೇಳಬೇಕಾದ್ರೆ, ನಂಬಿದವರಿಗೆ ಇಂಬು ಕೊಡುವಂತಹ ಈಶ ಪುತ್ತೂರಿನ ಮಹಾಲಿಂಗೇಶ್ವರ ಅಂತ. ಅದಂತೂ ಸತ್ಯ. ನಾವು ನಂಬಿಕೆ ಇಟ್ಟು ಅವರಲ್ಲಿ ಕೆಲಸ ಮಾಡಿದ, ಅವರ ಸೇವೆ ಮಾಡಿದಾಗ ನಮಗೆ ಇನ್ನೊಂದು ಎಲ್ಲಿಯೋ ಒಂದು ಕಡೆ ಅವರು ನಮ್ಮನ್ನು ಕೈ ಎತ್ತಿ ಆದರಿಸ್ತಾರೆ. ಈಗ ಸುಮಾರು 25 ವರ್ಷಗಳಿಂದ ಪುತ್ತೂರು ಬಿಟ್ಟರು ಸುಮಾರು ಕಡೆ ಎಲ್ಲ ಕಡೆ ದೇವರ ಸೇವೆ ಮಾಡ್ತಾ ಇದ್ದೇನೆ. ಸುಮಾರು 40 ವರ್ಷಗಳ ಸಮಯ ಈಗಾಗಲೇ ಆಗ್ತಾ ಇದೆ. ಈಗ ನಿವೃತ್ತಿಯ ಅಂಚಿನಲ್ಲಿರುವಾಗ ಇನ್ನು ಶಿಷ್ಯರನ್ನೆಲ್ಲ ಬೆಳೆಸಿ ಸ್ವಲ್ಪ ಪ್ರೋತ್ಸಾಹ ಕೊಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೇನೆ.
ವಿಶೇಷವಾಗಿ ಪುತ್ತೂರು ಕ್ಷೇತ್ರದ ಭಕ್ತರ ಬಗ್ಗೆ ಒಂದೆರಡು ಮಾತು ಹೇಳುದಾದ್ರೆ?
ಮಹಾಲಿಂಗೇಶ್ವರನು ನಂಬಿದವನಿಗೆ ಇಂಬು ಕೊಡ್ತಾನೆ. ಒಂದೇ ಒಂದು ನನ್ನ ದೇವರ ಹತ್ರ ಬೇಡಿಕೊಳ್ಳುವುದು ಅಂತ ಹೇಳಿದ್ರೆ, ಎಲ್ರಿಗೂ ಆರೋಗ್ಯ ಕೊಟ್ಟು ಕಾಪಾಡಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ, ಆರೋಗ್ಯ ಇದ್ರೆ ಮನುಷ್ಯ ಬಾಕಿ ಎಲ್ಲ ಸಂಪಾದನೆ ಮಾಡ್ಬೋದು. ಆರೋಗ್ಯವೇ ಇಲ್ಲ ಅಂತಾದ್ರೆ ಯಾವುದು ಸಂಪಾದನೆ ಮಾಡ್ಲಿಕ್ಕೆ ಆಗುದಿಲ್ಲ. ಮಹಾಲಿಂಗೇಶ್ವರ ಎಲ್ರಿಗೂ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೇನೆ.
ಈಗಲೂ ಸಹ ನೀವು ದರ್ಶನ ಬಲಿಗಳನ್ನು ಮಾಡ್ತಾ ಇದ್ದೀರಿ, ಆದ್ರೆ ಹೆಚ್ಚಾಗಿ ಶಿಷ್ಯರನ್ನೇ ಮುಂದೆ ಬಿಡ್ತಾ ಇದ್ದೀರಿ. ಅನಿವಾರ್ಯ ಆದ್ರೆ ನೀವು ಮಾಡ್ತೀರಿ. ಈ ವರ್ಷದಲ್ಲಿ ನೀವು ಮಾಡಿದ್ದು ಹೇಳುದಾದ್ರೆ ಎಲ್ಲಿ ಮಾಡಿದ್ದು?
ಈಗ ಮೊನ್ನೆ ತೊಡಿಕಾನದಲ್ಲಿ 16ನೇ ತಾರೀಕಿಗೆ ತೊಡಿಕಾನದಲ್ಲಿ ದರ್ಶನ ಮಾಡಿದ್ದೇನೆ. ಆಮೇಲೆ ಈಗ ಕಡೆಶಿವಾಲಯದಲ್ಲಿ ಮಾಡಿದ್ದೇನೆ. ಮೊನ್ನೆ ಹನುಮಗಿರಿಯಲ್ಲಿ ಒಂದು ಉತ್ಸವ ಮಾಡಿದ್ದೇನೆ.
ಮಾಡ್ತಾ ಇದ್ದೀರಿ.
ಅಂತೂ ಪ್ರಕೃತ ಈಗಲೂ ನಾನು ಒಂದು ಸುಮಾರು ಒಂದು 35 ದೇವಸ್ಥಾನಗಳಿಗೆ ವರ್ಷ ಪ್ರತಿ ಜಾತ್ರೆಗೆ ಹೋಗ್ತಾ ಇದ್ದೇನೆ.
ರಾಧಾಕೃಷ್ಣ ಪುತ್ತೂರಾಯರೇ, ಇಷ್ಟೊತ್ತು ಮಾತಾಡಿದ್ರಿ. ವೈಯಕ್ತಿಕವಾಗಿ ನಾನು ಕೂಡ ನಿಮ್ಮ ದರ್ಶನ ಬಲಿಯ ಆ ಒಂದು ನೃತ್ಯ ಬಲಿಗೆ ತುಂಬಾ ಅಭಿಮಾನಿ. ನಮಗೆ ಗೊತ್ತಿರುವ ಪ್ರಶ್ನೆಗಳನ್ನು ಕೇಳಿ ನಿಮ್ಮಿಂದ ಆ ಪ್ರಶ್ನೆಗಳಿಗೆ ಉತ್ತರವನ್ನು ನಮ್ಮ ವೀಕ್ಷಕರಿಗೆ ತಲುಪಿಸುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇವೆ. ನಮ್ಮ ಜೊತೆ ಮಾತಾಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಸಮಸ್ತ ಸುಖಿನೋ ಭವಂತು.
ಸರಿ, ತುಂಬಾ ಧನ್ಯವಾದಗಳು. ಸರಿ.